ಹಾಯ್ ಎಲ್ಲರಿಗೂ, welcome back to my YouTube channel. ಇವತ್ತು ನಾನು ನಿಮಗೆ ಏನಿದು ಜ್ಯೂಸ್ ಅನ್ಕೋಬೋದು, ಬಟ್ ಜ್ಯೂಸ್ ಅಲ್ಲ, ಇದು ಕಟ್ನಿ ಸಾರು ಅಂತ ಕರೀತಾರೆ. ಬಾಣ್ತೀರಿಗೆ ಆಗಿನ ಕಾಲದಲ್ಲಿ ಕೊಡ್ತಿದ್ರು, ಬಟ್ ಈಗ ಎಲ್ಲರೂ ತಿನ್ಬೋದು, ಕುಡಿಬೋದು, ರೈಸ್ ಜೊತೆ ಕೂಡ ತಿನ್ಬೋದು. ಇದಕ್ಕೆ ಮೇಯ್ನ್ ಬೇಕಾಗಿರೋದು ನಿಂಬೆಹಣ್ಣು. ಇದೇನಪ್ಪ ಇವಳು ನಿಂಬೆಹಣ್ಣು ತೋರಿಸಿ ಸಾರು ಅಂತಿದ್ದಾಳಲ್ಲ ಅನ್ಕೋಬೋದು, ಬಟ್ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟೇ ನಿಂಬೆಹಣ್ಣು. ನೋಡಿ, ಇದೆಲ್ಲ ಇಂಗ್ರೀಡಿಯೆಂಟ್ಸು ಕಟ್ನಿ ಸಾರು, ನಿಂಬೆಹಣ್ಣಿನ ಸಾರು ಅಂತಾರಲ್ಲ, ಅದಕ್ಕೆ ಮಾಡೋಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು. ಮೊದಲಿಗೆ ಹೇಳ್ದಂಗೆ ನಿಂಬೆಹಣ್ಣು, ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ಮೆಣಸಿನ ಪುಡಿ, ಅರಿಶಿನ ಪುಡಿ, ಬೆಲ್ಲ ಹಾಗೂ ಕೊತ್ತಂಬರಿ ಸೊಪ್ಪು, ಒಂದು ಗ್ಲಾಸ್ ನೀರು. ಇದೆಲ್ಲನೂ ಮಾಡೋಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು. ಕಟ್ನಿ ಸಾರು ಅಂತ ಏನು ಹೇಳ್ತೀವಲ್ಲ, ಇದು ಆಗಿನ ಕಾಲದಲ್ಲಿ ಅದು ನಮ್ಮ ಅಜ್ಜಿದೀರು ಅವರೆಲ್ಲ ಮಾಡ್ತಿದ್ರು. ಬಟ್ ಈಗ ಇದೆಲ್ಲ ಮರ್ತೇ ಹೋದಂಗೆ ಆಗಿದೆ ಎಲ್ಲರಿಗೂ. ಸೊ ಇದೊಂದು ಸಲ ಎಲ್ಲರೂ ಟ್ರೈ ಮಾಡಿ ನೋಡಿ. ಈಗ ಶುರು ಮಾಡೋಣ ಬನ್ನಿ. ಮೊದಲಿಗೆ ಸ್ಟೌನ ಹಚ್ಕೊಳ್ಳೋಣ. ಇದ್ರ ಮೇಲೆ ಒಂದು ಚಿಕ್ಕ ಪಾತ್ರೆ ಇಟ್ಕೊಳ್ಳೋಣ. ಇದನ್ನು ಒಂದು ಇಬ್ಬರು ತಿನ್ಬೋದು ಅಷ್ಟು ಕ್ವಾಂಟಿಟಿಲಿ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೇ ಕೂಡ ಕುಡಿಬೋದು. ಈಗ ಬಾಣಲಿ ಕಾದ ನಂತರ ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ಕೊಳ್ಳೋಣ. ಅದ ನಂತರ ಈಗ ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ ಚಟಪಟ ಸಿಡಿಯೋ ಥರ ಹಾಕ್ಕೊಳ್ಳೋಣ. ಇದನ್ನು ನಾವು ಬಾಣ್ತೀರೇ ಕುಡಿಬೇಕು ಅಂತ ಏನಿಲ್ಲ. ಜ್ವರ ಬಂದಾಗ ಬಾಯೆಲ್ಲ ಕೆಟ್ಟಿರುತ್ತೆ, ರುಚಿನೇ ಸಿಗಲ್ಲ, ಆ ಟೈಮಲ್ಲಿ ಕುಡಿಬೋದು. ನೆಗಡಿ ಕೆಮ್ಮು ಆದಾಗ ಕುಡಿಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ನಾಲ್ಗೆಗೆ ತುಂಬ ರುಚಿ ಕೊಡುತ್ತೆ. ಈಗ ಜೀರಿಗೆ ಸಾಸಿವೆ ಆದ ನಂತರ ಒಂದೇ ಒಂದು ಮೆಣಸಿನ್ಕಾಯಿನ ಎರಡು ಭಾಗವಾಗಿ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಈಗ ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಒಂದು ಗ್ಲಾಸ್ ನೀರು ಅಂದರೆ ಒಂದಿಬ್ಬರು ಕುಡಿಬೋದು. ಸೊ ಈಗ ನೀರು ಹಾಕ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡಿದ ನಂತರ ನಾವೀಗ ಒಂದು ಸ್ಪೂನ್, ಒಂದು ಸ್ಪೂನ್ ಏನು ಬೇಕಾಗಿಲ್ಲ, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನು ಮೆಣಸಿನ ಕಾಳು ಮೆಣಸಿನ ಪುಡಿ, ಆಮೇಲೆ ಒಂದು ಸ್ಪೂನು ಬೆಲ್ಲದ ಪುಡಿ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಕರ್ಗೋವರೆಗೂ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ತೀರೆ ಕುದಿಸ್ಬೇಕು ಅಂತ ಏನಿಲ್ಲ. ಬೆಲ್ಲ ಮತ್ತು ಉಪ್ಪು ಕರಗಿದ್ರೆ ಸಾಕು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.
ನೆಗಡಿ ಆದಾಗ ಮಕ್ಕಳಿಗೆ ಕೆಮ್ಮೆಲ್ಲ ಬಂದಿರುತ್ತಲ್ಲ, ಆವಾಗ ಕುಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇದನ್ನು ಕಟ್ನಿ ಸಾರು ಅಂತಾರೆ. ಯಾರೂ ಕೇಳಿರಲ್ಲ ಈ ಹೆಸರನ್ನ, ಬಟ್ ತುಂಬ ಉಪಯುಕ್ತವಾದ ರೆಸಿಪಿ ಇದು. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲಿ ತುಂಬ ಚೆನ್ನಾಗಿರುತ್ತೆ ಇದು. ವೆದರ್ ಬೇರೆ ಚಳಿ ಚಳಿ ಇದೆಯಲ್ಲ, ಈ ಟೈಮಿಗೆ ಈ ಸಾಮ್ ಸಾರು ತುಂಬ ಚೆನ್ನಾಗಿರುತ್ತೆ. ಈಗ ಅದು ಕರಗಿದೆ. ಸೊ ಈಗ ಒಂದು ನಿಂಬೆಹಣ್ಣ ಹಾಕೋತಾ ಇದ್ದೀನಿ. ಒಂದು ಫುಲ್ ನಿಂಬೆಹಣ್ಣು ಹಾಕ್ಕೊಳ್ಳೋಣ. ಎರಡು ಹೋಳು ಮಾಡ್ಕೊಂಡಿದ್ದೀನಿ ನಾನು, ಎರಡು ಹೋಳು ರಸನೂ ಹಿಂಡ್ಕೋತಾ ಇದ್ದೀನಿ. ಇಶ್ ಈ ಒಂದು ಗ್ಲಾಸ್ ವಾಟರ್ಗೆ ಎರಡು ಹೋಳು ನಿಂಬೆಹಣ್ಣು ಸಾಕು, ತುಂಬ ಜಾಸ್ತಿ ಹಾಕ್ಕೋಬೇಡಿ, ಚೆನ್ನಾಗಿರಲ್ಲ. ಸೊ ಈಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದು ಕರಗಿದೆ ಅಲ್ಲ, ಮಿಕ್ಸ್ ಬೆಲ್ಲ ಮತ್ತು ಉಪ್ಪು ಕರಗಿದ ತಕ್ಷಣ ಸ್ಟವ್ ಆಫ್ ಮಾಡಿಕೊಂಡು ಆಮೇಲೆ ನಿಂಬೆಹಣ್ಣಿನ ರಸನ ಹಿಂಡ್ಕೊಳ್ಳೋಣ. ನೋಡಿ, ಈಗ ಕಟ್ನಿ ಸಾರು ರೆಡಿ. ಇದಕ್ಕೀಗ ಒಂಚೂರು ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೂರು ಮಿಕ್ಸ್ ಮಾಡ್ಕೊಂಬಿಡೋಣ. ಕಟ್ನಿ ಸಾರು is ready. ನನ್ನ ಮಗ ಬಂದು, ಅಮ್ಮ ಏನಮ್ಮ ಮಾಡ್ತಾಯಿದೀಯ ನೀನು ಅಂತ ಕೇಳ್ದ. ಸೊ ನಾನು ಅವನಿಗೆ ಈ ಥರ ನಿಂಬೆಹಣ್ಣೆಲ್ಲ ಹಾಕಿ ಮಾಡಿದ್ದೀನಿ ಮಕ್ಕಂದ, ಬೇಕಾ ಅಂತ ಕೇಳಿದ್ರೆ ಅಮ್ಮ ನನಗೂ ಕೊಡ್ತೀಯಾ ಅಂದ. ಸೊ ನೋಡಿ, ಅವನದು ಅದಕ್ಕೆ ಕೊನೆ ತನಕ ನೋಡಿ ವೀಡಿಯೋನ. ಈಗ ಇದನ್ನು ಗ್ಲಾಸಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ನಾನು ಮಾಡಿರೋ ರೆಸಿಪಿ ಎರಡು ಗ್ಲಾಸ್ ಆಗುತ್ತೆ. ಸೊ ನಾನು ಮಾಡಿರೋ ಕ್ವಾಂಟಿಟಿ ಇಬ್ಬರು ಕುಡಿಬೋದು. ಸೊ ಕಟ್ನಿ ಸಾರು, ನಿಂಬೆಹಣ್ಣಿನ ಸಾರು is ready. ನಾನು ಕೂಡ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ನನ್ನ ಮಗ ಬಂದು, ಅಮ್ಮ ನನಗೂ ಒಂದು ಸ್ಪೂನ್ ಕೊಡಮ್ಮ, ಟ್ರೈ ಟೇಸ್ಟ್ ಮಾಡ್ತೀನಿ ಅಂದ. ಸೊ ನೋಡಿ, ಅವನು ಕೂಡ ಕುಡಿತಿದ್ದಾನೆ.
ಸೂಪರ್ ಅನ್ನೋಬಿ ಸೂಪರ್ ಯಮ್ಮಿ ದೋಸೆ.
ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ.